ಓಂ ಶಾಂತಿ. ದಿನಾಂಕ 26/1/2024. ಪ್ರಾತಃ ಮುರಳಿ, ಬಾಪ್ದಾದ, ಮಧುಬನ. ಮಧುರ ಮಕ್ಕಳೇ, ನಿಮಗೆ ಈಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಲು ಆಶ್ರಯ ಸಿಕ್ಕಿದೆ. ನೀವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪಾವನರಾಗಿ ಕರ್ಮಾತೀತರಾಗಿ ನಿಮ್ಮ ಶಾಂತಿಧಾಮಕ್ಕೆ ಹೋಗುವಿರಿ. ನಿಮಗೆ ಈಗ ಶಾಂತಿಧಾಮ ಮತ್ತು ಸುಖಧಾಮಕ್ಕೆ ಹೋಗಲು ಆಶ್ರಯ ಸಿಕ್ಕಿದೆ. ನೀವು ತಂದೆಯನ್ನು ನೆನಪು ಮಾಡುತ್ತಾ ಮಾಡುತ್ತಾ ಪಾವನರಾಗಿ ಕರ್ಮಾತೀತರಾಗಿ ನಿಮ್ಮ ಶಾಂತಿಧಾಮಕ್ಕೆ ಹೋಗುವಿರಿ. ಪ್ರಶ್ನೆ: ತಂದೆಯ ಪ್ರೀತಿಯು ಯಾವ ಮಕ್ಕಳಿಗೆ ಸಿಗುತ್ತದೆ? ತಂದೆಯ ಪ್ರತ್ಯಕ್ಷತೆಯನ್ನು ಹೇಗೆ ಮಾಡುವಿರಿ? ತಂದೆಯ ಪ್ರೀತಿಯು ಯಾವ ಮಕ್ಕಳಿಗೆ ಸಿಗುತ್ತದೆ? ತಂದೆಯ ಪ್ರತ್ಯಕ್ಷತೆಯನ್ನು ಹೇಗೆ ಮಾಡುವಿರಿ? ಉತ್ತರ: ಯಾವ ಮಕ್ಕಳು ಪ್ರಾಮಾಣಿಕ ಸೇವಾದಾರಿ ಹಾಗೂ ಮಧುರರಾಗಿರುತ್ತಾರೆಯೋ, ಎಂದೂ ಯಾರಿಗೂ ದುಃಖವನ್ನು ಕೊಡುವುದಿಲ್ಲವೋ ಅಂತಹ ಮಕ್ಕಳಿಗೆ ತಂದೆಯ ಪ್ರೀತಿ ಸಿಗುತ್ತದೆ. ಯಾವಾಗ ತಾವು ಮಕ್ಕಳಿಗೆ ಪರಸ್ಪರದಲ್ಲಿ ಬಹಳ ಪ್ರೀತಿ ಇರುತ್ತದೆ, ಎಂದೂ ಸಹ ತಪ್ಪಾಗುವುದಿಲ್ಲವೋ, ಮುಖದಿಂದ ದುಃಖವನ್ನು ಕೊಡುವಂತಹ ಮಾತುಗಳು ಬರುವುದಿಲ್ಲವೋ, ಸದಾ ಸಹೋದರ ಸಹೋದರನ ಆತ್ಮೀಯ ಪ್ರೀತಿ ಇರುತ್ತದೆಯೋ ಆಗಲೇ ತಂದೆಯನ್ನು ಪ್ರತ್ಯಕ್ಷ ಮಾಡಲು ಸಾಧ್ಯವಾಗುತ್ತದೆ. ಗೀತೆ ನನಗೆ ಆಶ್ರಯವನ್ನು ಕೊಡುವವರು. ಓಂ ಶಾಂತಿ. ಗೀತೆಯನ್ನಂತೂ ಮಕ್ಕಳು ಅನೇಕ ಬಾರಿ ಕೇಳಿದ್ದೀರಿ. ಆವಾಗಮನ ಚಕ್ರದಲ್ಲಿ ನಾವು ಎಷ್ಟೊಂದು ಅಲೆದಾಡಿದ್ದೇವೆ ಎಂಬುದು ಮಕ್ಕಳಿಗೆ ಗೊತ್ತಿದೆ. ಡ್ರಾಮಾನುಸಾರ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ಪಡೆದೆವು. ಸುಖಧಾಮದಲ್ಲಿ ನಾವಾಗಿಯೇ ಖುಷಿಯಿಂದ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ಪಡೆಯುತ್ತಿದ್ದೆವು. ಈಗ ತಂದೆಯು ಖುಷಿಯಿಂದ ಶರೀರ ಬಿಡಲು ತಿಳಿಸುತ್ತಿದ್ದಾರೆ. ನಾವಾತ್ಮರು ಪರಮಧಾಮದಿಂದ ಬಂದಿದ್ದೇವೆ, ಇಲ್ಲಿ ಪಾತ್ರವನ್ನು ಅಭಿನಯಿಸುತ್ತಿದ್ದೇವೆ ಎಂಬುದು ನಿಮಗೆ ಗೊತ್ತಿದೆ. ನಾನಾತ್ಮ ಅವಿನಾಶಿ ಎಂಬುದು ಆತ್ಮದ ಬಗ್ಗೆ ಮೊದಲು ನಿಶ್ಚಯ ಬೇಕು. ಆಶ್ರಯದಾತ ಒಬ್ಬ ತಂದೆಯಾಗಿದ್ದಾರೆ ಎಂಬುದನ್ನು ಮಕ್ಕಳಿಗೆ ತಿಳಿಸಲಾಗುತ್ತದೆ. ತಂದೆಯನ್ನು ನೆನಪು ಮಾಡುವುದರಿಂದ ಬಹಳ ಖುಷಿಯಾಗುತ್ತದೆ. ಇದು ಬಹಳ ಅರ್ಥ ಮಾಡಿಕೊಳ್ಳುವ ವಿಚಾರಗಳಾಗಿವೆ. ಮೊದಲು ಎಲ್ಲರೂ ಶಾಂತಿಧಾಮದಲ್ಲಿರುತ್ತಾರೆ, ನಂತರ ಸುಖಧಾಮಕ್ಕೆ ಬರುತ್ತಾರೆ. ತಂದೆಯು ತಮಗೆ ಆಶ್ರಯ ನೀಡುತ್ತಾರೆ. ಮಕ್ಕಳೇ, ನಿಮ್ಮ ಶಾಂತಿಧಾಮ ಮತ್ತು ಸುಖಧಾಮವು ಬಂದಿತೆಂದರೆ ಬಂದಿತು. ನಾನಾತ್ಮ ಒಂದು ಶರೀರವನ್ನು ಬಿಟ್ಟು ಇನ್ನೊಂದನ್ನು ತೆಗೆದುಕೊಳ್ಳುತ್ತೇನೆ ಎಂಬುದಂತೂ ನಿಶ್ಚಯವಿದೆ. ಮೊದಲಿನಿಂದಲೇ ಅವಿನಾಶಿ ಪಾತ್ರವು ಸಿಕ್ಕಿದೆ. ತಾವು ಈ 84 ಜನ್ಮಗಳ ಪಾತ್ರವನ್ನು ಅಭಿನಯಿಸಬೇಕಾಗಿದೆ. ತಂದೆಯು ಮಕ್ಕಳ ಜೊತೆಯಲ್ಲಿಯೇ ಮಾತನಾಡುತ್ತಾರೆ, ಏಕೆಂದರೆ ಈ ಮಾತುಗಳನ್ನು ನಿಮ್ಮ ವಿನಃ ಬೇರೆ ಯಾರೂ ಸಹ ತಿಳಿದುಕೊಂಡಿಲ್ಲ. ಈ ಪುರುಷೋತ್ತಮ ಸಂಗಮಯುಗದಲ್ಲಿಯೇ ಪುರುಷೋತ್ತಮರಾಗಲು ತಂದೆಯು ಮಾರ್ಗವನ್ನು ತಿಳಿಸುತ್ತಾರೆ. ಆತ್ಮಕ್ಕೆ ಯಾವುದೇ ಭಯವಾಗಬಾರದು. ನಾವು ಬಹಳ ಶ್ರೇಷ್ಠ ಪದವಿಯನ್ನು ಪಡೆಯುತ್ತೇವೆ.
ನೀವು ಎಲ್ಲ ಜನ್ಮಗಳನ್ನು ತಿಳಿದಿರುವಿರಿ. ಇದು ಅಂತಿಮ ಜನ್ಮವಾಗಿದೆ. ಶಾಂತಿಧಾಮ, ಸುಖಧಾಮಕ್ಕೆ ಹೋಗಲು ನಮಗೆ ಆಶ್ರಯ ಸಿಕ್ಕಿದೆ ಎಂಬುದು ಆತ್ಮ ಅರ್ಥ ಮಾಡಿಕೊಂಡಿದೆ. ಅಂದ ಮೇಲೆ ಖುಷಿಯಿಂದ ಹೋಗಬೇಕು. ಆದರೆ ಆತ್ಮವು ಪತಿತವಾಗಿದೆ ಎಂಬ ಜ್ಞಾನವೂ ಈಗ ಸಿಕ್ಕಿದೆ. ಆತ್ಮದ ರೆಕ್ಕೆಗಳು ತುಂಡಾಗಿವೆ. ಮಾಯೆಯು ರೆಕ್ಕೆಗಳನ್ನು ಮುರಿದು ಹಾಕುತ್ತದೆ. ಆದ್ದರಿಂದ ಹಿಂತಿರುಗಿ ಹೋಗಲು ಸಾಧ್ಯವಿಲ್ಲ. ಅವಶ್ಯಕವಾಗಿ ಪಾವನರಾಗಬೇಕಿದೆ. ಅಲ್ಲಿಂದ ಕೆಳಗಂತೂ ಬಂದು ಬಿಟ್ಟೆವು. ಆದರೆ ಈಗ ನಾವೇ ಹಿಂತಿರುಗಿ ಮನೆಗೆ ಹೋಗಲು ಸಾಧ್ಯವಿಲ್ಲ. ಎಲ್ಲರೂ ಪಾತ್ರವನ್ನು ಅಭಿನಯಿಸಲೇಬೇಕು. ನಾವು ಬಹಳ ಶ್ರೇಷ್ಠ ಕುಲದವರೆಂದು ತಿಳಿದುಕೊಳ್ಳಬೇಕು. ಈಗ ನಮಗೆ ಮತ್ತೆ ಶ್ರೇಷ್ಠ ವಂಶದ ರಾಜ್ಯಭಾಗ್ಯವು ಸಿಗುತ್ತದೆ. ನಂತರ ನಾವು ಈ ಶರೀರವನ್ನು ಏನು ಮಾಡುತ್ತೇವೆ? ಅಲ್ಲಿ ನಮಗೆ ಹೊಸ ಶರೀರವಂತೂ ಸಿಗುತ್ತದೆ. ಈ ರೀತಿ ತಮ್ಮೊಂದಿಗೆ ತಾವೇ ಮಾತನಾಡಿಕೊಳ್ಳಬೇಕು. ತಂದೆಯೂ ಸಹ ತಮ್ಮ ಪರಿಚಯ ಕೊಟ್ಟಿದ್ದಾರೆ. ರಚನೆಯ ಆದಿ ಮಧ್ಯ ಅಂತ್ಯವನ್ನು ಸಹ ತಿಳಿಸುತ್ತಾರೆ. ಆತ್ಮವೇ ಸತೋ ಪ್ರಧಾನ, ಸತೋ ರಜೋ ತಮೋದಲ್ಲಿ ಬರುತ್ತದೆ. ಈಗ ಮತ್ತೆ ಆತ್ಮಾಭಿಮಾನಿಯಾಗಬೇಕಿದೆ. ಆತ್ಮವೇ ಪವಿತ್ರವಾಗುತ್ತದೆ. ತಂದೆಯು ತಿಳಿಸುತ್ತಾರೆ, ನನ್ನೊಬ್ಬನನ್ನೇ ನೆನಪು ಮಾಡಿ, ಬೇರೆ ಯಾರನ್ನೂ ನೆನಪು ಮಾಡಬಾರದು. ಹಣ, ಐಶ್ವರ್ಯ, ಮನೆ, ಮಕ್ಕಳು ಎಲ್ಲದರಲ್ಲಿ ಬುದ್ಧಿಯು ಹೋದರೆ ಕರ್ಮಾತೀತ ಸ್ಥಿತಿಯನ್ನು ಪಡೆಯಲು ಸಾಧ್ಯವಿಲ್ಲ. ನಂತರ ಪದವಿಯೂ ಕಡಿಮೆಯಾಗಿ ಬಿಡುತ್ತದೆ. ನಂತರ ಶಿಕ್ಷೆಯನ್ನು ಅನುಭವಿಸಬೇಕಾಗುತ್ತದೆ. ಈಗ ನಾವಾತ್ಮಗಳು ಹಿಂತಿರುಗಿ ಹೋಗುವವರು ಪಾವನರಾಗಿಯೇ ಹೋಗಬೇಕು. ತಂದೆಯು ಹೇಳುತ್ತಾರೆ, ಪಾವನರಾಗಬೇಕಾದರೆ ಖುಷಿಯಿಂದ ಏಕೆ ತಂದೆಯನ್ನು ನೆನಪು ಮಾಡಬಾರದು? ಅದರಿಂದ ನಮ್ಮ ವಿಕರ್ಮವೆಲ್ಲ ವಿನಾಶವಾಗುತ್ತದೆ. ಸ್ವಯಂ ನೆನಪು ಮಾಡುತ್ತಿದ್ದರೆ ಬೇರೆಯವರಿಗೂ ಹೇಳಿದಾಗ ಬಾಣವು ನಾಟುತ್ತದೆ. ಇದಕ್ಕೆ ವಿಚಾರಸಾಗರ ಮಂಥನವೆನ್ನಲಾಗುತ್ತದೆ. ಬೆಳಗ್ಗೆ ವಿಚಾರಸಾಗರ ಮಂಥನ ಚೆನ್ನಾಗಿ ಆಗುತ್ತದೆ, ಏಕೆಂದರೆ ಬುದ್ಧಿಯು ಚೆನ್ನಾಗಿರುತ್ತದೆ, ತಾಜಾತನವಿರುತ್ತದೆ. ಭಕ್ತಿಯು ಸಹ ಆ ಸಮಯದಲ್ಲಿಯೇ ಆಗುತ್ತದೆ. ಗೀತೆಯಲ್ಲಿಯೂ ಇದೆ, ರಾಮನನ್ನು ಪ್ರಭಾತದಲ್ಲಿ ಸ್ಮರಿಸು ಮನವೇ. ಭಕ್ತಿ ಮಾರ್ಗದಲ್ಲಂತೂ ಕೇವಲ ಗಾಯನವನ್ನು ಮಾಡುತ್ತಾರೆ. ಈಗ ತಂದೆಯ ಆದೇಶವು ಸಿಕ್ಕಿದೆ. ಬೆಳಗ್ಗೆ ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡಿ. ಸತ್ಯಯುಗದಲ್ಲಿ ರಾಮನನ್ನು ಸ್ಮರಿಸುವುದಿಲ್ಲ. ಇದು ಡ್ರಾಮಾ ಮಾಡಲ್ಪಟ್ಟಿದೆ. ತಂದೆಯು ಬಂದು ಜ್ಞಾನ ಮತ್ತು ಭಕ್ತಿಯ ರಹಸ್ಯವನ್ನು ತಿಳಿಸುತ್ತಾರೆ. ಮೊದಲು ತಾವು ಇದನ್ನು ತಿಳಿದುಕೊಂಡಿರಲಿಲ್ಲ, ಆದ್ದರಿಂದ ಕಲ್ಲು ಬುದ್ಧಿಯವರು ಎನ್ನಲಾಗುತ್ತದೆ. ಸತ್ಯಯುಗದಲ್ಲಿ ಈ ರೀತಿ ಹೇಳುವುದಿಲ್ಲ.
ಈ ಸಮಯದಲ್ಲಿ ಹೇಳುತ್ತಾರೆ, ಈಶ್ವರನು ನಿಮ್ಮ ಬುದ್ಧಿಯನ್ನು ಚೆನ್ನಾಗಿ ಮಾಡಲಿ. ಇಲ್ಲಿಯ ಗಾಯನ ಭಕ್ತಿ ಮಾರ್ಗದಲ್ಲಿ ನಡೆಯುತ್ತದೆ. ಅಂದ ಮೇಲೆ ತಂದೆಯು ಬಹಳ ಪ್ರೀತಿಯಿಂದ ತಿಳಿಸುತ್ತಾರೆ, ಮಕ್ಕಳೇ, ತಾವು ಬೇಹದ್ದಿನ ತಂದೆಯಾದ ನನ್ನನ್ನು ಮರೆತು ಬಿಟ್ಟಿದ್ದೀರಿ. ನಿಮಗೆ ಅರ್ಧಾಕಲ್ಪಕ್ಕಾಗಿ ಬೇಹದ್ದಿನ ಆಸ್ತಿಯನ್ನು ನಾನೇ ಕೊಟ್ಟಿದ್ದೇನೆ. ತಮಗೆ ಬೇಹದ್ದಿನ ಸನ್ಯಾಸವನ್ನು ನಾನೇ ಮಾಡಿಸಿದ್ದೇನು. ಈ ಪೂರ್ಣ ಜಗತ್ತು ಸ್ಮಶಾನವಾಗಲಿದೆ ಎಂದು ನಾನೇ ಹೇಳಿದ್ದೆನು. ಯಾವುದು ಸಮಾಪ್ತಿಯಾಗುತ್ತದೆಯೋ ಅದನ್ನು ತಾವೇಕೆ ನೆನಪು ಮಾಡುತ್ತೀರಿ? ಮತ್ತೆ ತಾವು ಕರೆಯುತ್ತೀರಿ, ಬಾಬಾ, ನಮ್ಮನ್ನು ಪತೀತ ಪ್ರಪಂಚದಿಂದ ಬಿಡಿಸಿ ಪಾವನ ಪ್ರಪಂಚದಲ್ಲಿ ಕರೆದುಕೊಂಡು ಹೋಗಿ. ಪತಿತ ಪ್ರಪಂಚದಲ್ಲಿ ಕೋಟ್ಯಾಂತರ ಮನುಷ್ಯರಿದ್ದಾರೆ, ಪಾವನ ಪ್ರಪಂಚದಲ್ಲಿ ಬಹಳ ಕಡಿಮೆ ಮನುಷ್ಯರಿರುತ್ತಾರೆ. ಅಂದಾಗ ಕಾಲರ ಕಾಲ ಮಹಾಕಾಲನನ್ನು ಕರೆಯುತ್ತಾರಲ್ಲವೇ? ಬಂದು ಭಕ್ತಿಯ ಫಲವನ್ನು ಕೊಡಿ, ನಾವಂತೂ ಬಹಳ ದುಃಖವನ್ನು ಅನುಭವಿಸಿದ್ದೇವೆ ಎಂದು ಭಕ್ತರು ಭಗವಂತನನ್ನು ಕರೆಯುತ್ತಾರೆ. ಅರ್ಧಾಕಲ್ಪದ ಅಭ್ಯಾಸವಾಗಿದೆ ಅಂದಾಗ ಬಿಡಲು ಕಷ್ಟವಾಗುತ್ತದೆ. ಇದು ಸಹ ಡ್ರಾಮಾದಲ್ಲಿ ನಿಶ್ಚಿತವಾಗಿದೆ. ಮಕ್ಕಳು ನಂಬರ್ವಾರ್ ಪುರುಷಾರ್ಥದನುಸಾರವಾಗಿ ತಮ್ಮ ಕರ್ಮಾತೀತ ಸ್ಥಿತಿಯನ್ನು ಕಲ್ಪದ ಮೊದಲಿನಂತೆ ಪಡೆಯುತ್ತಾರೆ. ನಂತರ ವಿನಾಶವಾಗುತ್ತದೆ. ಈಗ ಇಲ್ಲಿ ವಾಸ ಮಾಡಲು ಸಹ ಸ್ಥಳವಿಲ್ಲ, ದವಸ ಧಾನ್ಯಗಳಿಲ್ಲ. ಎಲ್ಲಿಂದ ತಿನ್ನುವುದು? ಅಮೆರಿಕಾದಲ್ಲಿಯೂ ಸಹ ಹೇಳುತ್ತಾರೆ, ಕೋಟ್ಯಂತರ ಮನುಷ್ಯರು ಹಸಿವಿನಿಂದ ಸಾಯುತ್ತಾರೆ. ಈ ಪ್ರಾಕೃತಿಕ ವಿಕೋಪಗಳು ಆಗಲೇಬೇಕು. ಯುದ್ಧವು ಪ್ರಾರಂಭವಾಗಿ ಬಿಟ್ಟರೆ ಆಹಾರವು ಎಲ್ಲಿಂದ ಬರುತ್ತದೆ? ಯುದ್ಧವೂ ಸಹ ಬಹಳ ಭಯಾನಕವಾಗಿ ಆಗುತ್ತದೆ. ಅವರ ಬಳಿ ಯಾವುದೆಲ್ಲ ಸಾಮಗ್ರಿಗಳು ತಯಾರಾಗಿದೆಯೋ ಅದೆಲ್ಲವನ್ನು ಹೊರಗೆ ತೆಗೆಯುತ್ತಾರೆ. ಪ್ರಾಕೃತಿಕ ವಿಕೋಪಗಳು ಸಹ ಸಹಯೋಗವನ್ನು ಕೊಡುತ್ತವೆ. ಅದಕ್ಕೆ ಮೊದಲು ತಾವು ಕರ್ಮಾತೀತ ಸ್ಥಿತಿಯನ್ನು ಪಡೆಯಬೇಕು. ಪತೀತರಿಂದ ಪಾವನರಾಗಬೇಕು. ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿದ್ದೀರಿ. ಈಗ ತಂದೆಯು ಸುಂದರರನ್ನಾಗಿ ಮಾಡುತ್ತಿದ್ದಾರೆ. ಆತ್ಮಗಳಿರುವ ನೆಲೆಯಂತೂ ಒಂದೇ ಅಲ್ಲವೇ? ಇಲ್ಲಿಗೆ ಬಂದು ಪಾತ್ರವನ್ನಭಿನಯಿಸುತ್ತೀರಿ. ರಾಮರಾಜ್ಯ ಮತ್ತು ರಾವಣನ ರಾಜ್ಯವನ್ನು ನೀವು ಕ್ರಾಸ್ ಮಾಡುವಿರಿ. ಈಗ ಹಳೆಯ ಜಗತ್ತಿನ ಅಂತ್ಯವಾಗುತ್ತದೆ. ನಾನು ಬರುವುದು ಅಂತ್ಯದಲ್ಲಿಯೇ. ಆಗಲೇ ಮಕ್ಕಳು ಕರೆಯುತ್ತಾರೆ, ಹಳೆಯ ಪ್ರಪಂಚದ ವಿನಾಶವಂತೂ ಖಂಡಿತ ಆಗಲೇಬೇಕು. ಗಾಯನವೂ ಸಹ ಇದೆ. ಬೆಕ್ಕಿಗೆ ಚೆಲ್ಲಾಟ, ಇಲಿಗೆ ಪ್ರಾಣ ಸಂಕಟ.
ಆದರೆ ತಂದೆಯ ಶ್ರೀಮತದಂತೆ ನಡೆಯದಿದ್ದರೆ ಆ ಖುಷಿ ಇರಲು ಸಾಧ್ಯವಿಲ್ಲ. ನಾವು ಈ ಶರೀರವನ್ನು ಬಿಟ್ಟು ಅಮರಪುರಿಗೆ ಹೋಗಬೇಕಾಗಿದೆ ಎಂದು ಈಗ ನಾವು ಮಕ್ಕಳಿಗೆ ಗೊತ್ತಿದೆ. ನಮ್ಮ ಹೆಸರು ಶೀತಲದಳ ಶಿವಶಕ್ತಿ ಎಂದಾಗಿದೆ ಮತ್ತು ನೀವು ಪ್ರಜಾಪಿತ ಬ್ರಹ್ಮಕುಮಾರ ಹಾಗೂ ಕುಮಾರಿಯರಾಗಿದ್ದೀರಿ. ಶಿವನಿಗಂತೂ ಮಕ್ಕಳಾಗಿದ್ದೀರಿ, ನಂತರ ಸಹೋದರ ಸಹೋದರಿಯರಾಗುತ್ತೀರಿ. ಪ್ರಜಾಪಿತ ಬ್ರಹ್ಮನ ಮುಖಾಂತರವೇ ರಚನೆಯನ್ನು ರಚಿಸಲಾಗುತ್ತದೆ. ಬ್ರಹ್ಮನಿಗೆ ಮನುಕುಲದ ಮೂಲಪಿತ ಎಂದು ಹೇಳುತ್ತಾರೆ. ಅಂದ ಮೇಲೆ ಆತ್ಮಗಳಿಗೆ ಕುಳಿತು ತಿಳಿಸುತ್ತಾರೆ. ಆತ್ಮವೇ ಶರೀರದ ಮುಖಾಂತರ ಎಲ್ಲವನ್ನೂ ಮಾಡುತ್ತದೆ. ಆತ್ಮದ ಶರೀರಕ್ಕೆ ಹೊಡೆಯುತ್ತಾರೆ. ಆಗ ಆತ್ಮವು ನಾನು ಈ ಶರೀರದಿಂದ ಇಂತಹ ಆತ್ಮದ ಶರೀರಕ್ಕೆ ಒಡೆದೆನು ಎಂದು ಹೇಳುತ್ತದೆ. ಮಕ್ಕಳು ಪತ್ರದಲ್ಲಿ ಬರೆಯುತ್ತಾರೆ, ನಾನಾತ್ಮ ಶರೀರದ ಮೂಲಕ ಈ ತಪ್ಪನ್ನು ಮಾಡಿದ್ದೇನೆ, ಕಷ್ಟವಿದೆಯಲ್ಲವೇ? ಇದರಲ್ಲಿ ವಿಚಾರಸಾಗರ ಮಂಥನ ಮಾಡಬೇಕು. ಪುರುಷರಿಗೆ ಬಹಳ ಸಹಜವಾಗಿದೆ. ಬಾಂಬೆಯಲ್ಲಿ ಬೆಳಗ್ಗೆ ಎಷ್ಟೊಂದು ಜನರು ತಿರುಗಾಡಲು ಹೋಗುತ್ತಾರೆ. ತಾವು ಏಕಾಂತದಲ್ಲಿ ವಿಚಾರಸಾಗರ ಮಂಥನ ಮಾಡಬೇಕಾಗುತ್ತದೆ. ತಂದೆಯ ಮಹಿಮೆಯನ್ನು ಮಾಡುತ್ತೀರಿ. ಬಾಬಾ, ನಿಮ್ಮದು ಚಮತ್ಕಾರವಾಗಿದೆ. ದೇಹಧಾರಿಯ ಮಹಿಮೆಯನ್ನು ಮಾಡುವುದಿಲ್ಲ. ಸರ್ವಶ್ರೇಷ್ಠ ಭಗವಂತ ವಿದೇಹಿಯಾಗಿದ್ದಾರೆ. ಅವರು ಎಂದೂ ದೇಹವನ್ನು ಪಡೆಯುವುದಿಲ್ಲ. ನಾನು ಸಾಧಾರಣ ತನುವಿನಲ್ಲಿ ಪ್ರವೇಶ ಮಾಡುತ್ತೇನೆಂದು ಸ್ವಯಂ ತಂದೆಯು ಹೇಳುತ್ತಾರೆ. ಇವರು ತಮ್ಮ ಜನ್ಮಗಳನ್ನು ತಿಳಿದುಕೊಂಡಿಲ್ಲ, ನಾವು ಸಹ ತಿಳಿದುಕೊಂಡಿರಲಿಲ್ಲ. ಈಗ ಬ್ರಹ್ಮ ನನ್ನ ಮೂಲಕ ತಿಳಿದುಕೊಂಡರು ಅಂದಾಗ ನೀವು ಸಹ ತಿಳಿದುಕೊಂಡಿದ್ದೀರಿ. ಇದು ಸಹ ಅಭ್ಯಾಸವಿದೆ. ತಂದೆಯನ್ನು ನೆನಪು ಮಾಡುವುದರಿಂದ ನಿಮಗೆ ಖುಷಿಯಾಗುತ್ತದೆ. ಯಾವಾಗ ತಮ್ಮನ್ನು ಆತ್ಮವೆಂದು ನಿಶ್ಚಯ ಮಾಡಿಕೊಳ್ಳುತ್ತೀರಿ, ಆಗ ಆತ್ಮವನ್ನೇ ನೋಡುತ್ತೀರಿ. ಆಗ ವಿಕಾರದ ಯಾವುದೇ ಮಾತುಗಳು ಬರಲು ಸಾಧ್ಯವಿಲ್ಲ. ತಂದೆಯು ಹೇಳುತ್ತಾರೆ, ಅಶರೀರಿ ಭವ. ಮತ್ತೆ ವಿಕಾರಿ ಯೋಚನೆಗಳು ಹೇಗೆ ಉತ್ಪನ್ನವಾಗುತ್ತವೆ? ಶರೀರವನ್ನು ನೋಡುವುದರಿಂದ ಬೀಳುತ್ತೀರಿ. ಆತ್ಮವನ್ನು ನೋಡಬೇಕು. ಆತ್ಮನಾಗಿದ್ದೇನೆ, ನಾನು ಈ ಪಾತ್ರವನ್ನು ಅಭಿನಯಿಸಿದ್ದೇನೆ. ಈಗ ತಂದೆಯು ಅಶರೀರಿ ಭವ ಎಂದು ಹೇಳುತ್ತಾರೆ. ನನ್ನನ್ನು ನೆನಪು ಮಾಡಿದರೆ ಪಾಪವು ಭಸ್ಮವಾಗುತ್ತದೆ ಹಾಗೂ ನೆನಪಿನ ಯಾತ್ರೆಯಲ್ಲಿ ಬರುವುದರಿಂದ ಸಂಪಾದನೆಯು ಜಮಾ ಆಗುತ್ತದೆ. ಬೆಳಗಿನ ಸಮಯವು ಬಹಳ ಚೆನ್ನಾಗಿದೆ. ಕೇವಲ ತಂದೆಯ ವಿನಃ ಬೇರೆ ಯಾರನ್ನೂ ನೋಡಬೇಡಿ. ಬಾಕಿ ಈ ಲಕ್ಷ್ಮೀನಾರಾಯಣರಾಗುವುದೇ ನಮ್ಮ ಗುರಿಯಾಗಿದೆ. ಮನ್ಮನಾಭವ, ಮಧ್ಯಾಜಿಭವ ಇದರ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ.
ಭಕ್ತಿ ಇರುವುದೇ ಪ್ರವೃತ್ತಿ ಮಾರ್ಗದವರಿಗೆ ಎಂದು ತಾವು ತಿಳಿಸಬಹುದು. ನಿವೃತ್ತಿ ಮಾರ್ಗದವರು ಕಾಡಿನಲ್ಲಿ ಭಕ್ತಿಯನ್ನು ಮಾಡುತ್ತಾರೆ. ಮೊದಲು ಇವರು ಸಹ ಸತೋಪ್ರಧಾನರಾಗಿದ್ದರು. ಆ ಸಮಯದಲ್ಲಿ ಅವರಿಗೆ ಎಲ್ಲವನ್ನೂ ಕಾಡಿಗೆ ತಲುಪಿಸುತ್ತಿದ್ದರು. ಈಗ ನೋಡಿ, ಕುಟೀರಗಳೆಲ್ಲವೂ ಖಾಲಿಯಾಗಿ ಬಿದ್ದಿವೆ. ಏಕೆಂದರೆ ತಮೋಪ್ರಧಾನರಾಗಿರುವ ಕಾರಣ ಏನು ತಲುಪುವುದೇ ಇಲ್ಲ. ಭಕ್ತರಿಗೆ ಶ್ರದ್ಧೆಯೇ ಇಲ್ಲ. ಈ ಕಾರಣದಿಂದ ಈಗ ವ್ಯಾಪಾರದಲ್ಲಿ ತೊಡಗಿದ್ದಾರೆ. ಕೋಟ್ಯಾಧೀಶ್ವರರು ಪದಮಾಪತಿಗಳಾಗಿದ್ದಾರೆ. ಈಗಂತೂ ಎಲ್ಲವೂ ಸಮಾಪ್ತಿಯಾಗುವುದಿದೆ. ಚಿನ್ನದಿಂದ ಮಹಲು ಮೊದಲಾದವುಗಳನ್ನು ಮಾಡಿಕೊಳ್ಳುತ್ತೇವೆಂದಲ್ಲ, ಅಲ್ಲಿ ಎಲ್ಲವೂ ಹೊಸದಾಗಿರುತ್ತವೆ. ದವಸ ಧಾನ್ಯಗಳೂ ಹೊಸದು. ಹೊಸ ಪ್ರಪಂಚದಲ್ಲಿ ಬಹಳ ಒಳ್ಳೆಯ ವಸ್ತುಗಳಿರುತ್ತವೆ. ಈಗಂತೂ ಭೂಮಿಯು ನಿಸ್ಸಾರವಾಗಿದೆ. ಅದರಲ್ಲಿ ಫಲವೂ ಸಹ ಪೂರ್ಣ ಸಿಗುವುದಿಲ್ಲ. ಅಲ್ಲಿ ಪೂರ್ಣ ಭೂಮಿ ಸಾಗರವೂ ಸಹ ನಿಮ್ಮದಾಗಿರುತ್ತದೆ. ಅಲ್ಲಿ ಎಷ್ಟು ಶುದ್ಧವಾದ ಭೋಜನವನ್ನು ಸ್ವೀಕರಿಸುತ್ತೀರಿ. ಇಲ್ಲಿ ನೋಡಿ, ಪ್ರಾಣಿಗಳನ್ನು ಸಹ ಬೇಯಿಸಿ ತಿಂದು ಬಿಡುತ್ತಾರೆ. ಅಲ್ಲಂತೂ ಇಂತಹ ಯಾವುದೇ ಮಾತುಗಳಿಲ್ಲ. ಅಂದ ಮೇಲೆ ತಾವು ಮಕ್ಕಳು ತಂದೆಗೆ ಬಹಳ ಧನ್ಯವಾದಗಳನ್ನು ತಿಳಿಸಬೇಕು. ತಾವು ತಂದೆಯನ್ನು ಅರ್ಥ ಮಾಡಿಕೊಂಡಿದ್ದೀರಿ ಹಾಗೂ ಅನ್ಯರಿಗೂ ಹೇಳುತ್ತೀರಿ. ತಂದೆಯು ಹೇಳಿದ್ದಾರೆ, ನಾನು ಸಾಧಾರಣ ವೃದ್ಧನ ತನುವಿನಲ್ಲಿ ಇವರ ವಾನಪ್ರಸ್ಥ ಸ್ಥಿತಿಯಲ್ಲಿ ಪ್ರವೇಶ ಮಾಡುತ್ತೇನೆ. ವಾನಪ್ರಸ್ಥ ಸ್ಥಿತಿಯಲ್ಲೇ ಹಿಂತಿರುಗಿ ಹೋಗಬೇಕು. ಇದು ಸಹ ನಿಯಮವಿದೆ. ಭಕ್ತಿಯಲ್ಲಿಯೂ ಸಹ ಇದೇ ಪದ್ಧತಿಯು ನಡೆಯುತ್ತದೆ. ಇವೆಲ್ಲವೂ ಧಾರಣೆ ಮಾಡಿಕೊಳ್ಳುವ ಮಾತುಗಳಾಗಿವೆ. ಕೆಲವರಂತೂ ಚೆನ್ನಾಗಿ ಬರೆದು ಧಾರಣೆ ಮಾಡಿ ಅನ್ಯರಿಗೂ ಹೇಳುತ್ತಾರೆ. ಕೇಳುವುದರಿಂದ ಬಹಳ ಖುಷಿಯಾಗುತ್ತದೆ, ಏಕೆಂದರೆ ಈಗ ಆಶ್ರಯವು ಸಿಕ್ಕಿದೆ. ಪ್ರತಿಯೊಬ್ಬರ ಆತ್ಮವು ಭ್ರುಕುಟಿಯ ಸಿಂಹಾಸನದ ಮೇಲೆ ವಿರಾಜಮಾನವಾಗಿದೆ ಎಂಬುದು ನಿಮಗೆ ಗೊತ್ತಿದೆ. ಭ್ರುಕುಟಿಯ ಮಧ್ಯದಲ್ಲಿ ಅವಿನಾಶಿ ನಕ್ಷತ್ರವು ಹೊಳೆಯುತ್ತಿದೆ ಎಂದು ಆತ್ಮಕ್ಕೆ ಹೇಳಲಾಗುತ್ತದೆ. ಪರಮಪಿತ ಪರಮಾತ್ಮ ಶಿವ ಹೊಳೆಯುತ್ತಾರೆ ಎಂದು ಹೇಳುವುದಿಲ್ಲ, ಆದರೆ ಆತ್ಮವು ಹೊಳೆಯುತ್ತಿದೆ. ಆತ್ಮವು ಸಹೋದರ ಸಹೋದರನಾಗಿದೆ. ಅದಕ್ಕೆ ಹಿಂದೂಸ್ತಾನಿ, ಪಾಕಿಸ್ತಾನಿ, ಬೌದ್ಧಿ ಎಲ್ಲರೂ ಸಹೋದರ ಸಹೋದರರಾಗಿದ್ದಾರೆ ಎಂದು ಹೇಳುತ್ತಾರೆ. ಆದರೆ ಸಹೋದರತ್ವದ ಅರ್ಥವನ್ನೇ ತಿಳಿದುಕೊಂಡಿಲ್ಲ. ಪರಸ್ಪರ ನಿಮ್ಮಲ್ಲಿ ಎಷ್ಟೊಂದು ಪ್ರೀತಿ ಇರಬೇಕಾಗಿದೆ. ಆದರೆ ದೇಹಾಭಿಮಾನದಲ್ಲಿ ಬರುವುದರಿಂದ ಪರಸ್ಪರದಲ್ಲಿ ತೊಂದರೆ ಪಡುತ್ತಾರೆ. ನಂತರ ಪರಸ್ಪರ ಗ್ಲಾನಿ ಮಾಡುತ್ತಿರುತ್ತಾರೆ. ಈ ಸಮಯದಲ್ಲಂತೂ ನೀವು ಮಕ್ಕಳು ಪರಸ್ಪರ ಬಹಳ ಕ್ಷೀರಖಂಡವಾಗಿರಬೇಕು. ಈ ಸಮಯದಲ್ಲಿ ಯಾರು ಈ ಪುರುಷಾರ್ಥ ಮಾಡುತ್ತೀರೋ ಅವರು 21 ಜನ್ಮಗಳಲ್ಲಿ ಬಹಳ ಕ್ಷೀರಖಂಡವಾಗಿರುತ್ತೀರಿ.
ಒಂದು ವೇಳೆ ಯಾವುದಾದರೂ ಉಲ್ಟಾ ಮಾತು ಮುಖದಿಂದ ಬಂದರೆ ತಕ್ಷಣವೇ ನನ್ನನ್ನು ಕ್ಷಮಿಸಿ ಎಂದು ಕೇಳಬೇಕು. ಏಕೆಂದರೆ ಬಹಳ ಮಧುರರಾಗಿರಬೇಕು ಎಂದು ತಂದೆಯ ಆದೇಶವಾಗಿದೆ. ಯಾರು ಆದೇಶವನ್ನು ಪಾಲಿಸುವುದಿಲ್ಲವೋ ಅವರಿಗೆ ಈಶ್ವರನಿಗೆ ಅಪ್ರಾಮಾಣಿಕರೆಂದು ಹೇಳಲಾಗುತ್ತದೆ. ಎಂದೂ ಸಹ ಯಾರಿಗೂ ದುಃಖವನ್ನು ಕೊಡಬಾರದು. ತಂದೆಗೆ ಗೊತ್ತಿದೆ, ಮಿಲಿಟರಿಯವರು ಯುದ್ಧವನ್ನು ಮಾಡಬೇಕಾಗುತ್ತದೆ. ಕೇವಲ ತಮ್ಮನ್ನು ಆತ್ಮನೆಂದು ತಿಳಿದು ನನ್ನನ್ನು ನೆನಪು ಮಾಡಿದರೆ ಬಂಧನವು ದೂರವಾಗುತ್ತದೆ. ಈ ಹಳೆಯ ಪ್ರಪಂಚವನ್ನು ಏನೂ ನೋಡುವುದಿದೆ? ನಾವಂತೂ ಹೊಸ ಪ್ರಪಂಚವನ್ನು ನೋಡಬೇಕು. ಈಗ ಶ್ರೀಮತದಿಂದ ಹೊಸ ಪ್ರಪಂಚದ ಸ್ಥಾಪನೆಯಾಗುತ್ತಿದೆ. ಇದರಲ್ಲಿ ಆಶೀರ್ವಾದದ ಯಾವುದೇ ಮಾತಿಲ್ಲ. ಶಿಕ್ಷಕರು ಎಂದೂ ಆಶೀರ್ವಾದ ಮಾಡುವುದಿಲ್ಲ, ಓದಿಸುತ್ತಾರೆ. ಯಾರೆಷ್ಟು ಓದುತ್ತಾರೆಯೋ, ಗುಣಗಳ ಧಾರಣೆ ಮಾಡಿಕೊಳ್ಳುತ್ತಾರೆಯೋ ಅಂತಹ ಪದವಿಯನ್ನು ಪಡೆಯುತ್ತಾರೆ. ಇದರಲ್ಲಿಯೂ ಸಹ ಅದೇ ರೀತಿ ಇದೆ. ನಾನು ಹೇಗೆ ನಡೆದುಕೊಳ್ಳುತ್ತೇನೆ ಎಂದು ತಮ್ಮ ರಿಜಿಸ್ಟರನ್ನು ತಾವೇ ನೋಡಿಕೊಳ್ಳಬೇಕು. ಕೆಲವರಂತೂ ಬಹಳ ಮಧುರವಾಗಿ ನಡೆದುಕೊಳ್ಳುತ್ತಾರೆ, ಪ್ರತಿ ಮಾತಿನಲ್ಲಿಯೂ ರಾಜಿಯಾಗಿರುತ್ತಾರೆ. ಬಾಬಾ ತಿಳಿಸುತ್ತಾರೆ, ನೀವು ಪರಸ್ಪರದಲ್ಲಿ ಕಚೇರಿಯನ್ನು ನಡೆಸಿ, ಯಾವುದೇ ತಪ್ಪುಗಳಂತೂ ಆಗಿಲ್ಲ ತಾನೆ? ಆದರೆ ಕಚೇರಿಯನ್ನು ನಡೆಸುವಂಥವರು ತಿಳಿದುಕೊಳ್ಳಬೇಕಾಗಿದೆ, ನಾವು ಆತ್ಮಗಳಾಗಿದ್ದೇವೆ. ನಾವು ನಮ್ಮ ಸಹೋದರನಿಂದ ಪ್ರಶ್ನೆ ಮಾಡುತ್ತೇವೆ, ಈ ಶರೀರದ ಮೂಲಕ ಯಾವುದೇ ತಪ್ಪುಗಳಂತೂ ಆಗಿಲ್ಲ ತಾನೇ? ಯಾರಿಗೂ ದುಃಖವನ್ನು ನೀಡುವುದಿಲ್ಲವೇ? ತಂದೆ ಎಂದಿಗೂ ದುಃಖವನ್ನು ನೀಡುವುದಿಲ್ಲ. ತಂದೆಯಂತೂ ಸುಖಧಾಮಕ್ಕೆ ಮಾಲೀಕರನ್ನಾಗಿ ಮಾಡುತ್ತಾರೆ. ತಂದೆಯಂತೂ ದುಃಖಹರ್ತ ಸುಖಕರ್ತನಾಗಿದ್ದಾರೆ. ಅಂದಾಗ ನಿಮಗೂ ಸಹ ಸುಖವನ್ನೇ ನೀಡುತ್ತಾರೆ. ಉಲ್ಟಾ ಸುಲ್ಟಾ ಮಾತುಗಳನ್ನು ಎಂದಿಗೂ ಮಾತನಾಡಬಾರದು. ಎಂದಿಗೂ ಸಹ ಕಾನೂನನ್ನು ತಮ್ಮ ಕೈಯಲ್ಲಿ ತೆಗೆದುಕೊಳ್ಳಬಾರದು. ನಿಮ್ಮ ಕೆಲಸವಾಗಿದೆ ರಿಪೋರ್ಟನ್ನು ಮಾಡುವುದು. ಬಹಳ ಮಧುರವಾಗಿರಬೇಕು. ಎಷ್ಟು ಮಧುರವಾಗಿರುತ್ತೀರೋ ಅಷ್ಟು ತಂದೆಯನ್ನು ಪ್ರತ್ಯಕ್ಷ ಮಾಡುತ್ತೀರಿ. ತಂದೆಯು ಪ್ರೀತಿಯ ಸಾಗರನಾಗಿದ್ದಾರೆ. ನೀವು ಸಹ ಪ್ರೀತಿಯಿಂದ ತಿಳಿಸಬೇಕಾಗಿದೆ. ಅಂದಾಗ ನಿಮ್ಮ ವಿಜಯವು ಆಗಿಬಿಡುತ್ತದೆ. ತಂದೆ ಹೇಳುತ್ತಾರೆ, ನನ್ನ ಮುದ್ದಾದ ಮಕ್ಕಳೇ, ಎಂದಿಗೂ ಯಾರಿಗೂ ದುಃಖವನ್ನು ನೀಡಬಾರದು. ಆ ರೀತಿ ಅನೇಕರಿದ್ದಾರೆ, ಉಲ್ಟಾ ಸುಲ್ಟಾ ತಪ್ಪುಗಳನ್ನು ಮಾಡುತ್ತಾರೆ. ಚಾಡಿಯನ್ನು ಹೇಳುವುದು, ಈರ್ಷ್ಯೆ ಮಾಡುವುದು, ಇದು ಸಹ ವಿಕರ್ಮವಾಗಿದೆಯಲ್ಲವೇ?
ಬಾಬಾ ಹೇಳುತ್ತಾರೆ, ಯಾರು ಒಳ್ಳೆಯ ಪ್ರಾಮಾಣಿಕರು ಸರ್ವೀಸೇಬಲ್ ಮಕ್ಕಳಿದ್ದಾರೆಯೋ ಅವರು ನಮಗೆ ಅವಶ್ಯಕವಾಗಿ ಮಧುರರು ಎನ್ನಿಸುತ್ತಾರೆ. ಅವರಿಗೆ ಪ್ರೀತಿಯನ್ನು ನೀಡುತ್ತೇನೆ, ಬೇರೆಯವರಿಗೆ ನೀಡುವುದಿಲ್ಲ. ನಂತರ ಹೇಳುತ್ತಾರೆ, ಇವರನ್ನು ಬಹಳ ಕಾಳಜಿ ಮಾಡುತ್ತಾರೆ, ಇವರು ದೊಡ್ಡ ವ್ಯಕ್ತಿಯಾಗಿದ್ದಾರೆ. ಈ ರೀತಿ ಬಹಳಷ್ಟು ನಷ್ಟವನ್ನು ಮಾಡಿಸುತ್ತಾರೆ. ಉಲ್ಟಾ ಸುಲ್ಟಾ ಕೆಲಸವನ್ನು ಮಾಡಿ ದೋಷವನ್ನು ಹಾಕುತ್ತಾರೆ. ಸಮಾಚಾರವೂ ಬರುತ್ತದೆ. ಇಂತಹವರು ಬೀಡಿ ಸೇದುವುದನ್ನು ಬಿಡುವುದಿಲ್ಲ. ಬಾಬಾ ಹೇಳುತ್ತಾರೆ, ಅವರಿಗೂ ಸಹ ತಿಳಿಸಬೇಕಾಗುತ್ತದೆ, ನೀವು ಯೋಗಬಲದಿಂದ ವಿಶ್ವವನ್ನು ಪಾವನ ಮಾಡಲು ಸಾಧ್ಯವಿದೆ ಅಂದಾಗ ಈ ಬೀಡಿಯನ್ನು ಬಿಡಲು ಸಾಧ್ಯವಿಲ್ಲವೇ? ತಂದೆಯನ್ನು ನೆನಪು ಮಾಡಿ. ಬಾಬಾರವರು ಅವಿನಾಶಿ ಸರ್ಜನ್ ಆಗಿದ್ದಾರೆ. ಆ ರೀತಿ ಔಷಧಿಯನ್ನು ನೀಡುತ್ತಾರೆ, ಅದರಿಂದ ಎಲ್ಲ ದುಃಖವೂ ದೂರವಾಗಿ ಬಿಡುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತಾಪಿತಾ ಬಾಪ್ತಾದರವರ ಸವಿನೆನಪು ಹಾಗೂ ಸುಪ್ರಭಾತಗಳು. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರಗಳು. ಆತ್ಮೀಯ ತಂದೆಗೆ ನಾವು ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ದೇಹಾಭಿಮಾನದಲ್ಲಿ ಬಂದು ಪರಸ್ಪರದಲ್ಲಿ ಬೇಸರ ಮಾಡಿಕೊಳ್ಳಬಾರದು. ಪ್ರತಿಯೊಂದು ಮಾತಿನಲ್ಲಿಯೂ ರಾಜಿಯಾಗಿರಬೇಕು. ಎಂದಿಗೂ ಚಾಡಿಯನ್ನು ಹೇಳಬಾರದು, ಹಠ ಮಾಡಬಾರದು, ಈರ್ಷೆಯನ್ನು ಮಾಡಬಾರದು, ಯಾರಿಗೂ ದುಃಖವನ್ನು ನೀಡಬಾರದು. ಪರಸ್ಪರದಲ್ಲಿ ಬಹಳ ಮಧುರ ಕ್ಷೀರಖಂಡವಾಗಿ ಇರಬೇಕು. ಸೆಕೆಂಡ್ ಪಾಯಿಂಟ್, ಬೆಳಗ್ಗೆ ಬೆಳಗ್ಗೆ ಎದ್ದು ಪ್ರೀತಿಯಿಂದ ತಂದೆಯನ್ನು ನೆನಪು ಮಾಡಬೇಕು. ತಮ್ಮಲ್ಲೇ ತಾವು ಮಾತನಾಡಿಕೊಳ್ಳಬೇಕು. ವಿಚಾರಸಾಗರ ಮಂಥನ ಮಾಡುತ್ತಾ ಬಾಬಾರವರಿಗೆ ಧನ್ಯವಾದಗಳನ್ನು ಅರ್ಪಿಸಬೇಕು. ವರದಾನ: ತಮ್ಮ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಮನಸ್ಸಿನ ಮೂಲಕ ಸೇವೆ ಮಾಡುವಂತಹ ನಂಬರ್ 1 ಸೇವಾಧಾರಿಗಳಾಗಿ. ತಮ್ಮ ಶಕ್ತಿಶಾಲಿ ಸ್ಥಿತಿಯಲ್ಲಿ ಸ್ಥಿತರಾಗಿದ್ದು ಮನಸ್ಸಿನ ಮೂಲಕ ಸೇವೆ ಮಾಡುವಂತಹ ನಂಬರ್ 1 ಸೇವಾಧಾರಿಗಳಾಗಿ. ಒಂದು ವೇಳೆ ಯಾರಿಗಾದರೂ ವಾಣಿಯ ಸೇವೆಯ ಚಾನ್ಸ್ ಸಿಗಲಿಲ್ಲವೆಂದರೆ ಮನಸ್ಸ ಸೇವೆಯ ಚಾನ್ಸ್ ಅಂತೂ ಪ್ರತಿ ಸಮಯವೂ ಇದ್ದೇ ಇರುತ್ತದೆ. ಶಕ್ತಿಶಾಲಿ ಹಾಗೂ ಎಲ್ಲದಕ್ಕಿಂತ ದೊಡ್ಡದರಲ್ಲೇ ದೊಡ್ಡ ಸೇವೆಯಾಗಿದೆ ಮನಸ್ಸ ಸೇವೆ. ವಾಣಿಯ ಸೇವೆಯು ಸಹಜವಾಗಿದೆ. ಆದರೆ ಮನಸ್ಸ ಸೇವೆಗಾಗಿ ಮೊದಲು ತಮ್ಮನ್ನು ತಾವು ಶಕ್ತಿಶಾಲಿಗಳನ್ನಾಗಿ ಮಾಡಿಕೊಳ್ಳಬೇಕಾಗುತ್ತದೆ. ವಾಣಿಯ ಸೇವೆಯಲ್ಲಿ ಸ್ಥಿತಿಯು ಮೇಲೆ ಕೆಳಗೆ ಆಗುತ್ತಿದ್ದರೂ ಸಹ ಮಾಡಿಬಿಡುತ್ತೀರಿ. ಆದರೆ ಮನಸ್ಸ ಸೇವೆಯನ್ನು ಆ ರೀತಿ ಮಾಡಲು ಸಾಧ್ಯವಿಲ್ಲ.
ಯಾರು ತಮ್ಮ ಶ್ರೇಷ್ಠ ಸ್ಥಿತಿಯ ಮೂಲಕ ಸೇವೆಯನ್ನು ಮಾಡುತ್ತಾರೆಯೋ ಅವರೇ ನಂಬರ್ 1 ಸೇವಾಧಾರಿ ಫುಲ್ ಮಾರ್ಕ್ಸನ್ನು ಪಡೆದುಕೊಳ್ಳುತ್ತಾರೆ. ಸ್ಲೋಗನ್: ಲೌಕಿಕ ಕಾರ್ಯವನ್ನು ಮಾಡುತ್ತಾ ಅಲೌಕಿಕತೆಯ ಅನುಭವ ಮಾಡುವುದೇ ಸಮರ್ಪಣೆ ಆಗುವುದಾಗಿದೆ. ಲೌಕಿಕ ಕಾರ್ಯವನ್ನು ಮಾಡುತ್ತಾ ಅಲೌಕಿಕತೆಯ ಅನುಭವ ಮಾಡುವುದೇ ಸಮರ್ಪಣೆ ಆಗುವುದಾಗಿದೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಈಗ ಡಬಲ್ ಲೈಟ್ಗಳಾಗಿ ದಿವ್ಯ ಬುದ್ಧಿರೂಪಿ ವಿಮಾನದ ಮೂಲಕ ಎಲ್ಲದಕ್ಕಿಂತ ಶ್ರೇಷ್ಠ ಶಿಖೆಯ ಸ್ಥಿತಿಯಲ್ಲಿ ಸ್ಥಿತರಾಗಿ ವಿಶ್ವದ ಸರ್ವ ಆತ್ಮರ ಪ್ರತಿ ಲೈಟ್ ಹಾಗೂ ಮೈಟ್ನ ಶುಭ ಭಾವನೆ ಹಾಗೂ ಶ್ರೇಷ್ಠ ಕಾಮನೆಯ ಸಹಯೋಗದ ಅಲೆಗಳನ್ನು ಹರಡಿಸಿ. ಈ ವಿಮಾನದಲ್ಲಿ ಬಾಪ್ದಾದರವರ ರಿಫೈನ್ ಶ್ರೇಷ್ಠ ಮತದ ಸಾಧನವಿದೆ. ಅದರಲ್ಲಿ ಸ್ವಲ್ಪವಾದರೂ ಮನ್ಮತ ಪರಮತದ ಕೊಳಕು ಇರಬಾರದು. ಓಂ ಶಾಂತಿ.